ಸ್ನೇಹಿತರೆ, ಎಲ್ಲ ನನ್ನ ಪ್ರೀತಿಯ ವೀಕ್ಷಕರೇ, ನಮಸ್ಕಾರಗಳು. ವಿಚಾರ ಏನಪ್ಪ ಅಂದರೆ, ಎಲ್ಲರೂ ನೋಡಿದ್ದೀರಾ, ಮಾನ್ಯ ಉಪಮುಖ್ಯಮಂತ್ರಿಗಳು ರಾಮನಗರದಲ್ಲಿ ಏನು ಇವತ್ತು ರಾಮನಗರನ ಬೆಂಗಳೂರು ದಕ್ಷಿಣ ಜಿಲ್ಲೆ ಮಾಡಿದ್ದಾರೆ. ಯಾರು ಕೇಳಿದ್ರು ಇದನ್ನು ಅದನ್ನು ಮಾಡಿ ಅಂತ? ಯಾರು ಕೇಳಿಲ್ಲ. ಇವ್ರು ಯಾರನ್ನೂ ಕೇಳೋದಿಲ್ಲ. ಯಾಕೆ ಕೇಳಬೇಕು? ಅಧಿಕಾರ ನಮ್ಮ ಹತ್ರ ಇದೆ, ನಾವು ಬೇಕಾದ್ರೆ ನಾವು ಇಷ್ಟ ಬಂದಾಗ ನಾವು ಮಾಡ್ಕೊತೀವಿ, ನೀವು ಸುಮ್ಮನೆ ನೋಡ್ಕೊಂಡಿರ್ಬೇಕಷ್ಟೇ, ಯಾರು ಏನು ಕೇಳೋಂಗಿಲ್ಲ. ನಮ್ಮಿಷ್ಟ, ನಮಗೆ ಅಧಿಕಾರ ಕೊಟ್ಟಿದ್ರೆ ನಾವು ಮಾಡ್ತೀವಿ ಅಷ್ಟೇ. ವಿರೋಧ ಪಕ್ಷದವ್ರನ್ನೂ ಕೇಳೋಂಗಿಲ್ಲ, ನಾಲ್ಕು ಜನ ರೈತರನ್ನು ಕೇಳೋಂಗಿಲ್ಲ. ಒಟ್ಟು ನಮಗೆ ಏನು ಇಷ್ಟ ಬರುತ್ತೋ ಅದನ್ನು ನಾವು ಮಾಡ್ಕೊಂಡು ಹೋಗ್ತೀವಿ. ನೀವು ಬರೇ ಧಿಕ್ಕಾರಕ್ಕೆ ಹೋಗಬೇಕು ಅಷ್ಟೇ. ರೈತರ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ಅಂದರೆ ಇವರು ಏನು ಅನ್ಕೊಂಡಿದ್ದಾರೆ, ಅಧಿಕಾರ ನನಗೆ ಶಾಶ್ವತವಾಗಿರುತ್ತೆ. ನಿಮಗೆ ಅಧಿಕಾರ ಶಾಶ್ವತವಾಗಿರಲ್ಲ ಉಪಮುಖ್ಯಮಂತ್ರಿಗಳೇ, ಯಾವುದೇ ಕಾರಣಕ್ಕೂ ಯಾರಿಗೂ ಅಧಿಕಾರ ಶಾಶ್ವತವಲ್ಲ. ಎಷ್ಟೊಂದು ಜನ ನೋಡ್ಬಿಟ್ಟಿದ್ದೀವಿ ನಾವು. ಆದರೆ ನಿಮ್ಮ ಗೆಲುವು ನಿಮಗೆ ಇರೋಗಂಟ ನೀವು ಇರ್ಬೋದು ಕನಕಪುರದಲ್ಲಿ. ಯಾಕಂದರೆ ಕನಕಪುರದಲ್ಲಿ ನಿಮಗೆ ಪೈಪೋಟಿ ನಾಯಕ ಯಾರೂ ಇಲ್ಲ, ಪಾಪ ಯಾರಿಗೂ ಓಟ್ ಹಾಕ್ತಾ ಇಲ್ಲ, ನೀವು ಗೆಲ್ತಾ ಇದ್ದೀರಿ, ಗೊತ್ತಾಯ್ತಾ? ಇಷ್ಟೇ, ಬೇರೆ ಏನಿಲ್ಲ ಕತೆ. ನೋಡಿ, ಕುಮಾರಸ್ವಾಮಿಯವರು ಮುಖ್ಯಮಂತ್ರಿ ಇದ್ದಾಗೆ ಅಲ್ಲಿ ಟೌನ್ಶಿಪ್ ಮಾಡ್ತೀವಿ ಅಂದಾಗ ಅವರು ಒಬ್ಬರೇ ತೀರ್ಮಾನ ಮಾಡ್ಕೊಂಡಿರಲಿಲ್ಲ, ರೈತರನ್ನ ಕರೆದಿದ್ರು. ರೈತರನ್ನ ಕರೆದ್ರು, ಕುಂದಿರ್ಸ್ಕೊಂಡು ಎಷ್ಟೋ ಜನ ರೈತರು ಅದನ್ನು ವಿರೋಧ ಮಾಡಿದರು. ಬೇಡ ಸರ್, ಬೇಕಾಗಿಲ್ಲ, ನಾವು ರೈತರು ಅನ್ನ ಬೆಳ್ಕೊಂಡು ತಿಂತಿದ್ದೀವಿ, ನಾವು ಜೀವನ ಮಾಡ್ತಾಯಿದ್ದೀವಿ, ಎಲ್ಲ ಟೌನ್ಶಿಪ್ ಮಾಡಿಬಿಟ್ರೆ ಹೊಟ್ಟೆ ಏನು ತಿನ್ನೋಣ, ಸಗಣಿ ತಿನ್ನೋಣ, ಮಣ್ಣು ತಿನ್ನೋಣ, ಕಸ ತಿನ್ನೋಣ ಅಂತ ಹೇಳಿದರು. ಕುಮಾರಸ್ವಾಮಿ ಅವರು ಅದನ್ನು ಅಲ್ಲಿ ಬಿಟ್ಟುಬಿಟ್ರು, ಬೇಕಾಗಲಿಲ್ಲ. ಇಷ್ಟೊಂದು ಜನ ವಿರೋಧ ಮಾಡ್ತಾರೆ ಅಂದಮೇಲೆ ನಾನು ಅದನ್ನ ಯಾಕೆ ಮಾಡಬೇಕು? ಇವಾಗ ನೀವು ಅದನ್ನು ಮಾಡಿ ತಕತಾಯಿ ತಕತಾಯಿ ಅಂತ ಕುಣಿದಾಡಿದ್ರು ಅವಾಗ ವಿರೋಧ ಪಕ್ಷಗಳಿದ್ದಾಗ ಮುಖ್ಯಮಂತ್ರಿಗಳು ಮತ್ತು ನೀವು ಇಬ್ಬರು ಕುಣಿದಾಡ್ಬಿಟ್ಟಿದ್ರಿ, ಬೇಡ ಬೇಡ ಅಂತಂದೇಳಿ. ಈಗ ಅದನ್ನು ಒಬ್ಬರೇ ಒಬ್ಬರು ರೈತರನ್ನ ಕೇಳಲಿಲ್ಲ, ಯಾರೋ ನಾವು ಗ್ರಾಮಸ್ಥರನ್ನ ಕೇಳಿಲ್ಲ, ಈ ಥರ ಮಾಡ್ತಾ ಇದೀವಪ್ಪ, ಏನು ಸಮಸ್ಯೆ ಇದೆ, ಏನು ಅನುಕೂಲ ಇದೆ, ಏನು ಅನಾನುಕೂಲ ಇದೆ, ಯಾರೊಬ್ರನ್ನ ಕೇಳಿಲ್ಲ. ಏನು ಬಿಡಿಸಿ ಬಿಡದಿ ಟೌನ್ಶಿಪ್ ಮಾಡಂತಾರೆ ಯಾರಾದ್ರೂ ನಾಲ್ಕು ಜನ ಬಿಡದಿಯವ್ರು ಬಂದು ಕೇಳಿದ್ರಾ, ಸರ್ ಇಲ್ಲಿ ಟೌನ್ಶಿಪ್ ಮಾಡಿ ಸರ್, ನಮಗೆ ಭಾಳ ಇದಾಗ್ಬಿಡ್ತೈತಿ, ಇಂಪ್ರೂವ್ ಆಗ್ಬಿಡ್ತೈತಿ, ಯಾರಾದ್ರೂ ಕೇಳಿದ್ರಾ ಬಂದು ಮಾಡಿ ಅಂತ? ಯಾರೂ ಕೇಳಿಲ್ಲಲ್ವಾ? ಒಟ್ಟು ಜನಗಳಿಗೆ ಏನು ಬೇಕು ಅದನ್ನು ಮಾಡ್ತಾ ಇಲ್ಲ. ನಿಮಗೆ ಏನು ಇಷ್ಟ ಬರುತ್ತೋ ಅದನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀರಿ. ಜನಗಳಿಗೆ ಆಸ್ಪತ್ರೆಗಳು ಬೇಕು, ಆಸ್ಪತ್ರೆಗಳನ್ನು ಮಾಡ್ತಾ ಇಲ್ಲ. ಜನಗಳಿಗೆ ಬಿಡಿ, ಸ್ಕೂಲಂತೂ ಎಲ್ಲ ಜನಗಳೇ ಸರ್ಕಾರಿ ಸ್ಕೂಲ್ಗಳನ್ನು ಮುಚ್ಚುತ್ತಾ ಇದ್ದಾರೆ, ಸರ್ಕಾರ ಮುಚ್ಚುತ್ತಾ ಇಲ್ಲ, ಜನಗಳೇ ಮುಚ್ಚುತ್ತಾ ಇದ್ದಾರೆ ಸರ್ಕಾರಿ ಸ್ಕೂಲ್ಗಳನ್ನು, ಗೊತ್ತಾಯ್ತಾ? ಇಷ್ಟೇ ನಿಮಗೆ ಬೇಕಾಗಿರೋದು. ಏನಪ್ಪ ಅಂದ್ರೆ ನೀವು ಚೆನ್ನಾಗಿರ್ಬೇಕು, ನೀವು ಹೆಂಗಾರ ಎಕ್ಕುಟ್ಟು ಹೋಗ್ಲಿ ರೈತರು, ನನಗೆ ಅದು ಬೇಕಾಗಿಲ್ಲ. ನನ್ನ ಅಕ್ಕಪಕ್ಕದಲ್ಲಿ ಜಮೀನು, ನನ್ನ ಜಮೀನು ಚೆನ್ನಾಗಿರಬೇಕು, ನನ್ನ ಜಮೀನಿಗೆ ಒಳ್ಳೆ ರೇಟ್ ಬರಬೇಕು, ನಾನಿಲ್ಲಿ ಏನೋ ನಾಳೆ ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಸ್ ಕಟ್ಬೋದು, ಇಲ್ಲ ದೊಡ್ಡ ದೊಡ್ಡ ಲೇಔಟ್ ಮಾಡ್ಬೋದು, ಇಷ್ಟ ನಿಮ್ಮ ಕನಸಿದೆ ಹೊರತು ರೈತರು ಚೆನ್ನಾಗಿರಬೇಕು, ರೈತರು ಬೆಳಿಬೇಕು, ರೈತರು ಉದ್ಧಾರ ಆಗಬೇಕು. ಇಲ್ಲೆಲ್ಲ ಟೌನ್ಶಿಪ್ ಮಾಡ್ಕೊಂಡು ಕೂತ್ಕೊಂಡ್ರೆ ಏನು ನಾಳೆ ಎಲ್ಲರೂ ಏನೋ ಮಣ್ಣು ತಿನ್ ಮಣ್ಣು ತಿನ್ಬೇಕಾಗುತ್ತೆ. ಯಾಕೆ ರಾಗಿ ಬೆಳೆಯೋದು ಬೇಡವಾ, ಅಕ್ಕಿ ಬೆಳೆಯೋದು ಬೇಡವಾ, ಬೇಳೆ ಬೆಳೆಯೋದು ಬೇಡವಾ? ಎಲ್ಲ ಮನೆ ಕಟ್ಕೊಂಡು ಕೂತ್ಕೊಂಡ್ರೆ, ಎಲ್ಲ ಲೇಔಟ್ ಮಾಡ್ಕೊಂಡು ಕೂತ್ಕೊಂಡ್ರೆ ಏನು ರೀ ತಿನ್ಬೇಕು ಹೊಟ್ಟೆಗೆ? ಏನು ತಿನ್ಬೇಕು ಜನಗಳು? ಯಾಕೆ ಬೇರೆ ಜಿಲ್ಲೆ ಕಣ್ಣಿಗೆ ಕಾಣಿಸ್ತಾ ಇಲ್ವ ನಿಮಗೆ? ಬೆಂಗಳೂರು ಮಾತ್ರನಾ? ಓ, ಬೆಂಗಳೂರಲ್ಲಿ ಎಲ್ಲ ಮಾಡಿದರೆ ಇಲ್ಲಿ ಜಮೀನು ರೇಟು ಕೋಟಿ ಕೋಟಿ ಆಗುತ್ತೆ, ಬೇರೆ ಜಿಲ್ಲೆಯಲ್ಲಿ ಮಾಡಿದ್ರೆ ಆಗಲ್ಲ. ಇಷ್ಟೇ ನಿಮ್ಮ ತಲೆಯಲ್ಲಿರೋದು. ಮಾಡಿ ಬೇರೆ ಜಿಲ್ಲೆನೂ ಅಭಿವೃದ್ಧಿ ಮಾಡಿ, ಯಾರು ಬೇಡ ಅಂತ ಕೇಳೋರೆ? ಯಾರಾದರೂ ಬೇಡ ಅಂತ ಹೇಳೋರ? ಬನ್ನಿ, ಉತ್ತರ ಕರ್ನಾಟಕದಲ್ಲಿ ಬೇಕಾದಷ್ಟು ಜಾಗ ಇದೆ, ಎಷ್ಟೋ ಜನ ಪಾಳು ಬಿದ್ದಿರೋ ಜಾಗಗಳಿದ್ದಾವೆ, ಲೇಔಟ್ ಮಾಡಿರಿ, ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳು ಮಾಡಿ. ನಮವಂತೂ ಉತ್ತರ ಕರ್ನಾಟಕದಾಗ ಎಮ್ ಎಲ್ ಎಗಳು ಎಂ ಪಿಗಳು ಕೇಳೋದಿಲ್ಲವು, ವೇಸ್ಟ್ ಅವು, ಏನಕ್ಕೂ ಪ್ರಯೋಜನ ಇಲ್ಲ, ಗೆದ್ದಿರೋವು, ಏನು ಮಾಡೋಕ್ಕಾಗಲ್ಲ. ಪುಕ್ಷಟ್ಟೆಗೆ ಓಟ್ ಹಾಕೋರೆ ಜನಗಳು, ಅವರು ಕೂಡ ಎಂದಲ ಕಸಿಸ್ಕೊಂಡು ಓಟ್ ಹಾಕವ ಅಷ್ಟೇ. ಅಭಿವೃದ್ಧಿ ಬೇಕಾಗಿಲ್ಲ. ಅಭಿವೃದ್ಧಿ ಬೇಕಾಗಿದ್ದರೆ ಒಳ್ಳೆಯವ್ರನ್ನ ಆಯ್ಕೆ ಮಾಡ್ಕೊಂಡಿರೋರು. ಇವತ್ತು ಅಭಿವೃದ್ಧಿ ಬಗ್ಗೆ ಮಾತಾಡ್ತಿರೋದು ಉತ್ತರ ಕರ್ನಾಟಕದಲ್ಲಿ ಶರಣಗೌಡ ಕಂದಕೂರ್ನವ್ರು ಬಿಟ್ಟರೆ ಬೇರೆ ಯಾವ ಪಕ್ಷದವರು ಮಾತಾಡ್ತಾ ಇಲ್ಲ. ಅವಾಗ ಅವಾಗ ಒಂದು ಸ್ವಲ್ಪ ಯತ್ನಾಳ್ ಅವರು ಮಾತಾಡ್ತಾರೆ, ನಮ್ಮ ಕಡೆಗೆ ನೀರಿಲ್ಲ, ಕರೆಂಟ್ ಇಲ್ಲ, ಫ್ಯಾಕ್ಟ್ರಿಗಳು ಇಲ್ಲ, ಅವರು ಸ್ವಲ್ಪ ಮಾತಾಡ್ತಾರೆ. ಅದು ಬಿಟ್ಟರೆ ಇನ್ನು ಯಾವ ಎಮ್ ಎಲ್ ಎನೂ ಮಾತಾಡೋಣ, ಯಾವ ಎಂ ಪಿನೂ ಮಾತಾಡಲ್ಲ. ಎಲ್ಲ ಒಂಥರ ಎಮ್ಮೆಗಳಿದ್ದಂಗೆ, ಎಮ್ಮೆ ಎಮ್ಮೆಗಳಿದ್ದಂಗೆ ಯಾವೂ ಕೇಳಲ್ಲ. ಸುಮ್ಮನೆ ಗೆದ್ದು ಬಿಟ್ಟು ಆರಾಮಾಗಿ ಬಂದು ಬೆಂಗಳೂರಲ್ಲಿ ಮನೆ ಕಟ್ಕೊಂಡು ಚೆನ್ನಾಗಿ ಉಂಡು ಮಲ್ಕೊಂತ ಹೊರ್ತು ನಮ್ಮೂರು ಜಿಲ್ಲೆ ಅಭಿವೃದ್ಧಿ ಆಗಬೇಕು, ನಮ್ಮೂರು ಜಿಲ್ಲೆಯಲ್ಲಿ ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳು ಬರಬೇಕು, ದೊಡ್ಡ ದೊಡ್ಡ ಕಂಪ್ನಿಗಳು ಬರಬೇಕು, ದೊಡ್ಡ ದೊಡ್ಡ ಏನಾರು ಬರಬೇಕು ಇಲ್ಲಿಗೆ. ಹ್ಞೂ ಯಾವೆಲ್ಲ ಯಾಕೆ ಬರಬೇಕು, ಬಿಡು ಎಷ್ಟು ಹೆಂಗ ನಾನು ಗೆಲ್ತೀನಿ ಈ ರೀತಿ ಅನ್ಕೊಂಡಿದ್ದಾವೆ ಹೊರತು ಅವಕ್ಕೆ ಅಭಿವೃದ್ಧಿ ಕನಸೇ ಕಾಣಿಸ್ತಾ ಇಲ್ಲ. ಮುಂದಿನ ವ್ಯವಸ್ಥೆ ಬಗ್ಗೆ ಒಂಚೂರು ಯೋಚನೆ ಇಲ್ಲ. ನಿಜವಾಗ್ಲೂ ಇವತ್ತಿನ ವಿಚಾರದಲ್ಲಿ, ಇವತ್ತಿನ ನಾಯಕರಲ್ಲಿ, ನಮ್ಮ ಉತ್ತರ ಕರ್ನಾಟಕದಲ್ಲಿ ಶರಣಗೌಡರು ಕುಂದಕವ್ರನ್ನ ಬಿಟ್ಟರೆ ಬೇರೆ ಯಾರೂ ಕೂಡ ಉತ್ತರ ಕರ್ನಾಟಕದ ಅಭಿವೃದ್ಧಿ ಬಗ್ಗೆ ಯಾವೊಬ್ಬ ಶಾಸಕನೂ ಮಾತಾಡ್ತಾ ಇಲ್ಲ. ಉತ್ತರ ಕರ್ನಾಟಕದಲ್ಲಿ ಎಷ್ಟು ಜಿಲ್ಲೆಗಳು ಇದಾವೆ ಅಷ್ಟು ಜಿಲ್ಲೆಯಲ್ಲಿ ಸಂಸದರು, ಶಾಸಕರು ಅವು ಅಂತೂ ವೇಸ್ಟ್ ಬಾಡಿಗಳು, ಏನೇನಕ್ಕೂ ಪ್ರಯೋಜನಗಳು ಇಲ್ಲ. ಯಾರ್ಯಾರು ಯಶಸ್ಸತಿ ಗೆದ್ದವ್ರೆ, ಒಂದು ಸರಿಯಾದ ಆಸ್ಪತ್ರೆಗಳು ಇಲ್ಲ, ಸರಿಯಾದ ಕಾಲೇಜುಗಳು ಇಲ್ಲ, ಎಲ್ಲ ಅವರವ್ ಮಾಡ್ಕೊಂಡವ್ರೆ. ಸರ್ಕಾರಿ ಆಸ್ಪತ್ರೆಗಳಂತೂ ಇಲ್ಲವೇ ಇಲ್ಲ, ಎಲ್ಲದಕ್ಕೂ ಬೆಂಗಳೂರಿಗೆ ಓಡ್ ಬರಬೇಕು. ಇವತ್ತು ಗಾರೆ ಕೆಲಸ ಮಾಡೋಕ್ಕೂ ಬೆಂಗಳೂರಿಗೆ ಓಡ್ ಬರಬೇಕು, ಒಂದು ಡ್ರೈವರ್ ಕೆಲಸ ಮಾಡೋಕ್ಕೂ ಬೆಂಗಳೂರಿಗೆ ಓಡ್ ಬರಬೇಕು, ಒಂದು ಸೆಕ್ಯೂರಿಟಿ ಕೆಲಸ ಮಾಡೋಕ್ಕೂ ಬೆಂಗಳೂರಿಗೆ ಓಡ್ ಬರಬೇಕು, ಎಲ್ಲದಕ್ಕೂ ಬೆಂಗಳೂರಿಗೆ ಓಡ್ ಬರ್ಬೇಕು. ನಾವು ಇವತ್ತು ಜೀವನ ಮಾಡೋಕ್ಕೆ, ಜೀವನ ಕಟ್ಕೊಳ್ಳೋಕ್ಕೆ ಬೆಂಗಳೂರಿಗೆ ಓಡ್ ಬರ್ಬೇಕು. ಇವತ್ತು ಯಾವ ಜಿಲ್ಲೆನೂ ಅಭಿವೃದ್ಧಿ ಮಾಡ್ತಾಯಿಲ್ಲ ಸ್ವಾಮಿ. ಯಾಕೆ ಯಾರಾದರೂ ಬೇಡ ಅಂತ ಹೇಳವ್ರ? ಬರೀ ಬೆಂಗಳೂರೇ ಮಾಡು ಅಂತ ಹೇಳೋರು ಯಾರಾದ್ರೂ? ಬರೀ ಬೆಂಗಳೂರೇ ಮಾಡ್ಕೊಂಡು ಕೂತ್ಕೊಂಡ್ಬಿಟ್ರೆ ಇಲ್ಲಿ ಅಕ್ಕಪಕ್ಕದಲ್ಲಿ ಪರಿಸರ ಎಲ್ಲ ಹಾಳಾಗೋಗಿ ಎಕ್ಕುಟ್ಟೋಗಿ, ಹಾಂ ಗಾಳಿ, ಬಿಸಿಲು, ಮಳೆ ಎಲ್ಲ ಹೆಂಗೆ ಬರ್ಬೇಕು? ಈ ಥರ ಎಲ್ಲ ಮಾಡ್ಕೊಂತ ಹೋದರೆ ಇವತ್ತೆಲ್ಲ ರೈತರಿಗೆಲ್ಲ ಆವಾಜ್ ಹಾಕಂತ ಹೋಗ್ಬಿಟ್ರೆ ಏನು ಅಧಿಕಾರ ಶಾಶ್ವತ ಅನ್ಕೊಂಡ್ಬಿಟ್ಟಿದ್ದಾರೆ ನೀವೆಲ್ಲ. ಒಂದು ಈ ಥರ ಇರಬಾರ್ದು ನಿಮ್ಮ ತಲೆಯಲ್ಲಿ, ಸ್ವಲ್ಪ ಸಮಾಧಾನ, ತಾಳ್ಮೆ ಇರಬೇಕು ಉಪಮುಖ್ಯಮಂತ್ರಿಗಳೇ. ಜನರ ಮನಸ್ಸನ್ನು ಪ್ರೀತಿಯಿಂದ ಗೆಲ್ಲಬೇಕೆ ಹೊರತು ನಿಮ್ಮ ದುಡ್ಡಿನಿಂದ ಗೆಲ್ಲೋದಲ್ಲ. ದುಡ್ಡಿನಿಂದ ಗೆದ್ದದ್ದು ನಾಲ್ಕು ದಿನ ಇರುತ್ತೆ, ಪ್ರೀತಿಯಿಂದ ಸಂಯಮದಿಂದ ಗೆದ್ದಿದ್ದು, ಪ್ರೀತಿ ಸ್ನೇಹದಿಂದ ಗೆದ್ದಿದ್ದು ಇವತ್ತು ಆ ಅಭಿಮಾನ ಶಾಶ್ವತವಾಗಿರುತ್ತೆ. ದುಡ್ಡಿನಿಂದ ಗೆದ್ದಿರ್ತಕ್ಕಂಥ ಅಭಿಮಾನ, ಪ್ರೀತಿ ಯಾವುದು ಶಾಶ್ವತವಾಗಿರಲ್ಲ, ಒಂದು ಎರಡು ಮೂರು ದಿನ ಅಷ್ಟೇ ಇರ್ತತೆ.
ಜಾಸ್ತಿ ದಿನ ಇರೋದೇ ಇಲ್ಲ ಅದು. ದಯವಿಟ್ಟು ನೀವೇನೇ ಮಾಡಿ ಒಂದು ಪ್ರೀತಿಯಿಂದ, ಒಂದು ಸ್ನೇಹದಿಂದ ಎಲ್ಲರನ್ನೂ ಕರ್ಕೊಂಡು ಕುಂದ್ರಿಸ್ಕೊಂಡು ಏನು ಮಾಡಿದ್ರೆ ಚೆನ್ನಾಗಿರುತ್ತೆ, ಏನು ಆಗಬೇಕು ಈ ಊರಿಗೆ, ಇಲ್ಲೇನು ಮಾಡಬೇಕು, ಇಡೀ ಬರೀ ಬೆಂಗಳೂರಿಗೆಲ್ಲ ನೀವು ಉಪಮುಖ್ಯಮಂತ್ರಿಗಳು, ಇಡೀ ಕರ್ನಾಟಕಕ್ಕೆ ಉಪಮುಖ್ಯಮಂತ್ರಿಗಳು ನೀವು, ಬರೀ ಬೆಂಗಳೂರಿಗೆ ಮಾತ್ರ ಅಲ್ಲ. ಬನ್ನಿ ಉತ್ತರ ಕರ್ನಾಟಕ, ಬೀದರ್ಗೆ ಬನ್ನಿ, ಗುಲ್ಬರ್ಗಕ್ಕೆ ಬನ್ನಿ, ರಾಯಚೂರಿಗೆ ಬನ್ನಿ. ಬರೋದೇ ಇಲ್ಲ ಕಡೆಗೆ ನೀವೆಲ್ಲ, ಯಾರೂ ಬರಲ್ಲ ನೀವು. ನಮ್ಮವು ಯಾವ ಕರೆಯೋದಿಲ್ಲ. ಎಮ್ಮೆಗೊಡ್ಡುಗಳು ಒಂಥರ ಎಮ್ಮೆಗೊಡ್ಡುಗಳು, ಏನೂ ಕೇಳೋದಿಲ್ಲ ಜನಗಳು ಹಂಗೇವೆ. ಅವಾಗ ಏನು ಒಂದು ಕ್ವಾಟ್ರು ಒಂದು ಪಾನ್ ಪರ ಕೊಟ್ಬಿಟ್ರೆ ಸಾಕು, ಓಟ್ ಹಾಕ್ಬಿಡ್ತಾವೆ ವಿಮಲ್ ಇಷ್ಟೇ. ಅವು ಹಂಗೆ ಇದಾವೆ, ಇವು ಹಂಗೆ ಗೆದ್ದಿರೋವು ಹಂಗೇವೆ, ಓಟ್ ಹಾಕೋವು ಹಂಗೇವೆ ಅಷ್ಟೇ. ಏನು ಮಾಡೋಕ್ಕಾಗಲ್ಲ. ಇದೆಲ್ಲ ಜಾಸ್ತಿ ದಿನ ಇರೋಲ್ಲ. ದರ್ಪಗಳು, ದೌರ್ಜನ್ಯಗಳು, ಅಧಿಕಾರ ಯಾರಿಗೂ ಶಾಶ್ವತವಲ್ಲ. ಶಾಂತಿ ತಾಳ್ಮೆ ಇರಲಿ ಅಂತಂದೇಳಿ ನಮ್ಮ ಉಪಮುಖ್ಯಮಂತ್ರಿಗೆ ಕೇಳ್ಕೊತ ಇದೀನಿ. ರೈತರನ್ನ ದಯವಿಟ್ಟು ಬೆಳೆಯಕ್ಕೆ ಬಿಡಿ, ಉದ್ಧಾರ ಮಾಡೋಕ್ಕೆ ಬಿಡಿ, ರಾಗಿ ಬೆಳೆಯಕ್ಕೆ ಬಿಡಿ, ಅಕ್ಕಿ ಬೆಳೆಯಕ್ಕೆ ಬಿಡಿ, ರೈತರ ಜಮೀನನ್ನು ಹಾಳು ಮಾಡೋಕ್ಕೆ ಹೋಗ್ಬೇಡಿ. ಅದು ಇರ್ ಇರಲಿ, ಯಾಕಂದ್ರೆ ಇದ್ರೆ ನೆಕ್ಸ್ಟ್ ಅನ್ನ ತಿನ್ಬೇಕಾಗತ್ತೆ. ಯಾರು ಏನು ಹೊಟ್ಟೆ ಕಲ್ಲು ಮಣ್ಣು ತಿನ್ನಲ್ಲ, ಅನ್ನ ತಿನ್ನಬೇಕು. ಅದರಿಂದ ರೈತರ ಜಮೀನನ್ನು ಲೇಔಟ್ ಮಾಡೋಕ್ಕೆ ಹೋಗ್ಬೇಡಿ ಅಂತ ಕೇಳ್ಕೊತ ಇದೀನಿ. ಬೇರೆ ಕಡೆ ಮಾಡಿ, ಬೇರೆ ಜಿಲ್ಲೆ ಅಭಿವೃದ್ಧಿ ಮಾಡಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.